ಎಷ್ಟೋ ಮನಿತನ ಬಂದರು ಬ್ಯಾಡಂದಿದ್ನಿ ನಿನ್ನ ಸಲುವಾಗಿ, ಮರಿಲೆಂಗು ರಕ್ತ ಸುಟ್ಟುಕೊಂಡದ್ದು ನೀ ನನ್ನ ಸಲುವಾಗಿ. ಬಲವಂತ ಮಾಡಿ ಕೇಳತಾರ ಹೇಳಲೆಂಗನ ಹಿರಿಯರಿಗೆ. ಸೂಟಿ ದಿವಸ ಬರ್ತನ ಹೇಳ ಎಲ್ಲಿ ನಿಮ್ಮ ತೋಟ, ಅಂಜಬ್ಯಾಡ ಪ್ರೀತಿಗೆ ಎಂದು ನಿಲ್ಲಬೇಕ ಎದಿ ಕೊಟ್ಟ. ಊರ ಬಲಕ ಐತಿ ತೆಂಗಿನ ಗಿಡದ ನಮ್ಮ ತೋಟ, ತುಡಿಗಿಲೆ ಊಟ ಕಟ್ಟಿಕೊಂಡ ಬರತನ ಮಾತಾಡೋನು ಸಂಜೆ ಮಠ. ಹೊಂಟೆಲ್ಲ ನೀನು ಕಸಕ ಸಾಲಿಗೆ ಬಂದಿಲ್ಲದಕ, ಹೊಂಟೆಲ್ಲ ನೀನು ಕಸಕ ಸಾಲಿಗೆ ಬಂದಿಲ್ಲದಕ. ಏ ಗೆಳತಿ ಅಳತೀನಿ ಯಾತಕ್ಕ, ಬಡಿತೇನ ಮನಿಯಾಗ ಪ್ರೀತಿ ದಸಕ. ಎತ್ತ ಹೋದ್ರೂ ಒಟ್ಟ ಇಲ್ಲೋ ಮನಸ್ಸಿಗೆ ಸೊಗಸ, ನಿನ್ನ ಹೊರತ ಯಾರಿಗೆ ಹೇಳಲಿ ನನ್ನ ಎದೆಯನ ತ್ರಾಸ. ಗೊತ್ತ ಇಲ್ದ ಹತ್ತಿ ಬಾರ ನೀ ವಸ್ತಿಯ ಬಸ್ಸ, ಎತ್ತರ ಹೋಗುನು ಮದುವೆಯಾಗುನು ಚಲೋ ಐತಿ ದಿವಸ. ಬಿಡಿಸ್ಯಾರ ನನ್ನ ಸಾಲಿ ಬಡದಾರ ನಮ್ಮ ಮನೆಯಲ್ಲಿ, ಬಿಡಿಸ್ಯಾರ ನನ್ನ ಸಾಲಿ ಬಡದಾರ ನಮ್ಮ ಮನೆಯಲ್ಲಿ. ಏ ಗೆಳೆಯ ನಮ್ಮ ಪ್ರೀತಿ ಸುದ್ದಿ ಆಗೋತೋ ಊರು ತುಂಬ ಸುದ್ದಿ.